ಇಂದು ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನಲ್ಲಿ ಶಾಲಾ ಪ್ರಾರಂಭೋತ್ಸವನ ಆರಂಭಗೊಂಡಿದ್ದು, ಎಲ್ಲ ಮಕ್ಕಳನ್ನು ಶಾಲೆಯಲ್ಲಿ ಕಡ್ಡಾಯವಾಗಿ ಸೇರಿಸಿ 1ರಿಂದ 8ನೇ ತರಗತಿಯವರೆಗೂ ಸಹ ಸರ್ಕಾರಿ ಶಾಲೆಯಲ್ಲಿ ಓದಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳು ಲಭ್ಯವಿದೆ. ಉಚಿತ ಸಮವಸ್ತ್ರ, ಉಚಿತ ಊಟ, ಮಧ್ಯಾಹ್ನದ ಬಿಸಿ ಊಟ ಹಾಗೂ ಶಿಷ್ಯ ವೇತನ ಹಾಗೂ ಉಚಿತ ಪಠ್ಯಪುಸ್ತಕ, ಎಲ್ಲ ಮೂಲ ಸೌಕರ್ಯಗಳು ಸಹ ಲಭ್ಯವಿದ್ದು, ಎಲ್ಲ ಮಕ್ಕಳು ಕಡ್ಡಾಯವಾಗಿ ಸರ್ಕಾರಿ ಶಾಲೆಯಲ್ಲೇ ಸೇರಿಸಿ ಅವ್ರನ್ನ ಗುಣಮಟ್ಟ ಶಿಕ್ಷಣವನ್ನು ನೀಡಬೇಕು. ಹಾಗೂ ಇಲ್ಲಿ ಇರುವಂತಹ ಎಲ್ಲ ಶಿಕ್ಷಕರು, ಎಲ್ಲ ವಿಷಯವಾರು ಶಿಕ್ಷಕರು ಇರೋದರಿಂದ ಯಾವುದೇ ಕುಂದುಕೊರತೆ ಇಲ್ಲದೆ ಇರೋದ್ರಿಂದ ಎಲ್ಲರೂ ಸರ್ಕಾರಿ ಶಾಲೆಯಲ್ಲೇ ಸೇರಿಸಿ ಅಂತ ನಾನು ನನ್ನ ಮಾತನ್ನು ಹೇಳುತ್ತಿದ್ದೀನಿ. ಇದು ಡೋಣವಾಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಡೋಣವಾಡ, ಚಿಕ್ಕೋಡಿ ತಾಲೂಕು ಕಿನಲ್ಲಿ ನಾನು ಒಬ್ಬ ಸಹ ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಾಯಿದ್ದೀನಿ. ಎಲ್ಲರೂ ಎಲ್ಲ ಮಕ್ಕಳನ್ನು ಕಡ್ಡಾಯವಾಗಿ ಇಂದಿನಿಂದಲೇ ಶಾಲಾ ದಾಖಲಾತಿಯನ್ನು ಪ್ರಾರಂಭಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಪಾಲ್ಗೊಂಡು ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನು ಉತ್ತಮಗೊಳಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
25ನೇ ಸಾಲಿನ ಪ್ರಾರಂಭೋತ್ಸವವನ್ನು ಇವತ್ತು 31/5/2024ರಂದು ವಿಜೃಂಭಣೆಯಿಂದ ನಮ್ಮ ಶಾಲೆಯಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ K6 news Kannada ಇವರು ನಮ್ಮ ಸ್ಕೂಲಿಗೆ ಬಂದು ಒಂದು ಸಂದರ್ಶನ ನೀಡೋದಕ್ಕಾಗಿ ಮೊದಲಿಗೆ ನಮ್ಮ ಶಾಲೆಯ ವತಿಯಿಂದ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇದಾದ ಮೇಲೆ ಸರ್ಕಾರಿ ಶಾಲೆಯನ್ನು ಉಳಿಸ್ಬೇಕಾಗಿದೆ, ಬೆಳೆಸಬೇಕಾಗಿದೆ. ಬಡ ಮಕ್ಕಳಿಗೆ ಒಂದು ಉತ್ತಮವಾದಂಥ ಒಂದು ಶಿಕ್ಷಣವನ್ನು ನೀಡುವಂಥ ಪ್ರಯತ್ನವನ್ನು ನಮ್ಮ ಶಿಕ್ಷಕರು ಬಳಗ ಮಾಡ್ತಾ ಇದೆ. ಆದ್ದರಿಂದ ಪಾಲಕರಿಗೆ ವಿನಂತಿಸ್ತೇನೆ, ನಮ್ಮ ಶಾಲೆಗೆ ಮಕ್ಕಳನ್ನ ಹೆಚ್ಚಿನ ದಾಖಲಾತಿಗಳನ್ನು ಮಾಡಿರಿ. ಆಮೇಲೆ ನಮ್ಮ ಸರ್ಕಾರಿ ಶಾಲೆಯನ್ನು ಉಳಿಸುವ ಬೆಳೆಸುವ ಅಲ್ಲಿ ನೀವು ನಮಗೆ ಸಹಕಾರ ನೀಡಿರಿ ಅಂತ ನಾನು ವಿನಂತಿಸ್ತೇನೆ.
ಮತ್ತು ಸರ್, ನಿಮ್ಮ ಹುಡುಗರು ಎಷ್ಟು ಅದಾವ ಸರ್ ಸ್ಟಾರ್ಟಿಂಗ್ ಇದ್ರಿಗೆ?
ಕಳೆದ ಸಾಲಿನಲ್ಲಿ 122 ಇತ್ತು. ಅದಕ್ಕಿಂತ ಮುಂಚೆ 150 ಇತ್ತು. 150ರಿಂದ 22ಕ್ಕೆ ಇಳಿದಿದೆ. ಅದಕ್ಕೆ ನಾವು ಡೋಣವಾಡ ಜನರಿಗೆ, ಪಾಲಕರಿಗೆ ವಿನಂತಿಸುವುದೇನೆಂದರೆ, ಪ್ರೈವೇಟ್ ಶಾಲೆಗಳಿಗೆ ಕಳಿಸುವಕ್ಕಿಂತ ನಮ್ಮ ಸರ್ಕಾರಿ ಶಾಲೆಗಳಿಗೆ ಕಳಿಸಿದರೆ ಉಚಿತವಾದಂಥ ಪಠ್ಯಪುಸ್ತಕ ಮತ್ತು ಒಂದು ಜೊತೆ ಶೂಸ ಮತ್ತು ಅನೇಕ ಸೌಲಭ್ಯಗಳನ್ನು ನಾವು ಕೊಡ್ತಾ ಇದ್ದೇವೆ. ಅದಕ್ಕೆ ಮಕ್ಕಳನ್ನ ಏನು ಮಾಡಿರಿ, ನಮ್ಮ ಸರ್ಕಾರಿ ಶಾಲೆಗಳಿಗೆ ದಾಖಲಿಸ್ಬೇಕಂತ ನಾವು ವಿನಂತಿಸ್ತೇನೆ.